ತುಂಬ ಖುಷಿ ಆಗ್ತಾ ಇದೆ. ಬಿಗ್ ಸ್ಕ್ರೀನ್ ನಂದು ಫಸ್ಟ್ ಸಿನಿಮಾ. ನಾನು ಕಿರುತೆರೆಯಲ್ಲಿ ವರ್ಕ್ ಮಾಡ್ತಾ ಇದ್ದೆ. ಇವತ್ತು ನನ್ನ ಫಸ್ಟ್ ಸಿನಿಮಾ. ರೆಸ್ಪಾನ್ಸ್ ನೋಡಿ ತುಂಬ ಖುಷಿ ಆಗ್ತಾ ಇದೆ. ನೀವುಗಳು ಕೂಡ ನೋಡ್ತಾ ಇದ್ದೀರಾ. ತುಂಬ ಒಳ್ಳೆ ರಿವ್ಯೂಸ್ ನಮಗೆ ಸಿಗ್ತಾ ಇದೆ. ಸಿನಿಮಾ ತುಂಬ ಚೆನ್ನಾಗಿದೆ. ಫ್ಯಾಮಿಲಿ ಕೂತ್ಕೊಂಡು ನೋಡುವಂತಹ ಸಿನಿಮಾ. The whole cinema ತುಂಬ ಚೆನ್ನಾಗಿದೆ. Songs, fightings and whole movie ಎಲ್ರಿಗೂ ಇಷ್ಟ ಆಗಿದೆ. ತುಂಬ ಒಳ್ಳೆ ರಿವ್ಯೂಸ್ ನಮಗೆ ಬರ್ತಾ ಇದೆ. ಖುಷಿ ಇದೆ. ಭಗೀರಥ ಸಕ್ಸಸ್ಸಲ್ಲಿ ನಮ್ಮ ಇಡೀ ಚಿತ್ರತಂಡ ಖುಷಿಲಿದ್ದೀವಿ.
ಜಯಪ್ರಕಾಶ್ ಅವ್ರ ನಟನೆಗೆ ಏನು ಹೇಳ್ತೀರಾ ಮೇಡಮ್? ಯಾಕಂದ್ರೆ ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡಿದ್ದೀರಾ.
ಅದು ನಾನು ಹೇಳೋದೇ ಬೇಡ. ಲೈಕ್ ಎವ್ರಿಬಡಿ ವಾಸ್ ಲೈಕ್, ಎಲ್ಲರೂ ಹೇಳ್ತಾ ಇರೋದೇ ಫಸ್ಟ್ ಬಂದಾಗ JP ಅವರ ಆ್ಯಕ್ಟಿಂಗ್ ಬಗ್ಗೆನೇ. ಅವರ ಫೈಟಿಂಗ್ ಸೀನ್ಸ್ ಆಗಿರ್ಬೋದು, ಸಾಂಗಲ್ಲಾಗಿರ್ಬೋದು, the whole movie ಅವರ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿದೆ. ಎಲ್ಲರೂ ಹೇಳ್ತಾ ಇದ್ದಾರೆ. ಆ್ಯಂಡ್ ನನಗೂ ಕೂಡ ಪರ್ಸ್ನಲಿ ತುಂಬ ಇಷ್ಟ ಆಗಿದೆ.
ಅಲ್ಲ, ಫಸ್ಟ್ ಬಂದಾಗ ಭಯ ಇದ್ದೇ ಇರುತ್ತೆ. ಒಂದು ಒಳ್ಳೆ ಮೆಸೇಜ್ ಕೊಟ್ರೆ, ಒಂದು ಕತೆ ಚೆನ್ನಾಗಿದ್ರೆ ಜನ ಕೈ ಬಿಡಲ್ಲ ಅಂತ ಅನ್ನಿಸ್ತಾ ಅಂತ?
ಖಂಡಿತ ಸರ್. ಇವಾಗ ನಿಮಗೆ ಗೊತ್ತು ಎಷ್ಟು ಕಾಂಪಿಟೇಷನ್ ಇದೆ ಅಂತ. ನಮ್ಮ ಸಿನಿಮಾ ರಿಲೀಸ್ ಆಗುವಾಗ more than 9 to 11 movies release ಆಗಿ 11 ಮೂವೀಸ್ ರಿಲೀಸ್ ಆಗಿದೆ. ಒಂದು ಸ್ವಲ್ಪ ಭಯ ಅನ್ನೋದು ಎಲ್ರಿಗೂ ಇದ್ದೇ ಇರುತ್ತೆ as an actress. But release ಆದಮೇಲೆ ರೆಸ್ಪಾನ್ಸ್ ನೋಡಿ ತುಂಬ ಖುಷಿ ಆಯಿತು. ಎಲ್ಲರೂ ನಮ್ಮ ಸಿನಿಮಾನ ಒಪ್ಕೊಂಡಿದ್ದಾರೆ. Because ಅದು ಒಂದು ಕೌಟುಂಬಿಕ ಚಲನಚಿತ್ರ ಅಂತ ಹೇಳ್ಬೋದು. ಇಡೀ ಕುಟುಂಬ ಕುತ್ಕೊಂಡು ನೋಡೋ ಅಂತಹ ಚಿತ್ರ. ಸೊ ಎಲ್ರಿಗೂ ಇಷ್ಟ ಆಗಿದೆ. ನಮಗೊಂದು ಸಕ್ಸಸ್ ಸಿಕ್ಕಿದೆ ಅಂತ ಹೇಳೋಕ್ಕೆ ಖುಷಿ ಪಡ್ತೀನಿ. ನಂದು ರಿಲೀಸ್ ಆಗ್ತಾ ಇರೋ ಫಸ್ಟ್ ಸಿನಿಮಾ ಇದು. ಇನ್ನೆರಡು ಸಿನಿಮಾ ಲೀಡಾಗಿ ಮಾಡಿದ್ದೀನಿ, ಬರುತ್ತೆ. Thank you.